ಮಾಡೋದು ಬಿಡಬೇಕು ಈ ನಿಟ್ಟಿನಲ್ಲಿ ನಾವು ಸರ್ಕಾರವನ್ನು ಎಚ್ಚರುಗೊಳಿಸಲಿಕ್ಕೆ ವಿಜಯಪುರ ಮತ್ತು ಬಾಗಲಕೋಟೆ ಸೇರಿದಂತೆ ಬಹುತೇಕ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಯ ರೈತರು ಒಂದು ಜಾಗೃತರಾಗಿ ಈ ಹೋರಾಟಕ್ಕೆ ಬರಬೇಕೆ ತೆಕ್ಕೊಂಡು ನಾವು ಈಗಾಗಲೇ ಕರೆಯನ್ನು ಕೊಟ್ಟಿದ್ದೇವೆ ಇದೇ ವಿಷಯವಾಗಿ ಬೃಹತ್ ಚಳುವಳಿ ಮತ್ತು ಸಮಾವೇಶವನ್ನು ನಿಡಗುಂದಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಬಳಿ ಇರತಕ್ಕಂಥ ಮುದ್ದೇಶ್ವರ ದೇವಸ್ಥಾನದ ಒಂದು ಆವರಣದಲ್ಲಿ ಸಮಾವೇಶಗೊಂಡು ಒಂದು ಚಳುವಳಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಸ್ಥಳಕ್ಕೆ ಕರುಹಿಸಿ ಮತ್ತು ಕೃಷ್ಣಾಬಾಗೆ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರನ್ನು ಕೂಡ ಒಂದು ಸಭೆಯ ಸ್ಥಳಕ್ಕೆ ಕರುಸಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರಿಗೆ ನಮ್ಮ ಮನವಿಯನ್ನು ಕೂಡ ಕೊಡ್ತೇವೆ ಅವತ್ತಿನ ದಿವಸ ನಾಡಿನ ಎಲ್ಲ ಹಿರಿಯ ಮತ್ತು ಕಿರಿಯ ಪೂಜಾರಿಯೂ ಕೂಡ ನಾವು ಮನವಿ ಮಾಡಿಕೊಂಡಿದ್ದೇವೆ ಯಾಕಂದ್ರೆ ಮಠಾಧೀಶರು ಕೂಡ ಹೊರಗೆ ಬರಬೇಕಾಗಿದೆ ರೈತ ಈ ದೇಶದ ಬೆನ್ನೆಲುಬ ಆದ್ರೆ ಬೆನ್ನೆಲಂಬ ಮುರಿದ ಏನು ಉಳ್ಕೊಂಡಿಲ್ಲ ರೈತರ ಹತ್ರ ಆ ಬೆನ್ನೆಲಬನ್ನು ಗಟ್ಟಿಗೊಳಿಸ್ಲಿಕ್ಕೆ ನಾಡಿನ ಮಠಾಧೀಶರು ಅವ್ರು ರೈತರ ಬೆನ್ನೆಲುಬನ್ನ ಈ ರೈತ ಕೂಡ ಉಳಿಯೋಕೆ ಸಾಧ್ಯ ಇದೆ ಆ ಕಾರಣಕ್ಕಾಗಿ ನಾಡಿನ ಮಠಾಧೀಶರು ನೀವು ರೈತರಿಂದ ಬದುಕ್ತೀ ಅಂತಕ್ಕಂಥದ್ದು ಅಭಿಮಾನ ಸ್ವಾಭಿಮಾನ ನಿಮ್ಮತ್ತಿದ್ರೆ ಆ ಮೂವತ್ತನೇ ತಾರೀಕಿಗೆ ನಡೀತಕ್ಕಂಥ ಚಳುವಳಿ ಆ ಸಮಾವೇಶಕ್ಕೆ ಮಠಾಧೀಶರು ಕೂಡ ಭಾಗವಹಿಸಬೇಕು ಈಗಾಗಲೇ ನಾವು ಬಹುತೇಕ ಮಠಾಧೀಶಿಗೆ ನಾವು ಸಂಪರ್ಕವನ್ನು ಮಾಡಿದ್ದೇವೆ ಅವರು ಕೂಡ ಇಲ್ಲ ಸಭೆಗೆ ನಾವು ಬರ್ತವೆತ್ತಿಕೊಂಡು ಹೇಳಿದ್ದಾರೆ ಕೆಲವು ರಾಜಕೀಯ ಮುಖಂಡರು ಕೂಡ ಒಪ್ಪಿಕೊಂಡಿದ್ದಾರೆ ಇಲ್ಲಿ ನಾವು ಹೇಳಿದೆ ಇದು ಪಕ್ಷಾತೀತವಾಗಿರ್ತಕ್ಕಂಥದ್ದು ಯಾವುದೋ ರಾಜಕೀಯ ಇಲ್ಲ ರಾಜಕೀಯತರವಾಗಿರತಕ್ಕಂಥ ಹೋರಾಟ ಕೇವಲ ರೈತರ ಒಂದು ಹೋರಾಟ ಇದೆ ಇದು ಯಾವುದೋ ರಾಜಕೀಯ ಆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಇಲ್ಲ ಇದು ರೈತರವಾಗಿರ್ತಕ್ಕಂಥದ್ದು ರೈತರ ಬದುಕಿಗಾಗಿ ರೈತರ ಉಳಿವಿಗಾಗಿ ಇದು ಹೋರಾಟ ಆಗೋದ್ರಿಂದ ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಎಲ್ಲ ಸಂಘಟನೆಗಳು ಕೇವಲ ಒಬ್ಬ ವೈಯಕ್ತಿಕ ಒಂದು ಉಳಿವಿಗೆ ಸಲ ಒಂದು ಹೋರಾಟ ಇರ್ತದೆ ಈ ಹೋರಾಟಕ್ಕೆ ಎಲ್ಲರೂ ತಾವು ಸ್ವಯಂ ಪ್ರೇರಿತವಾಗಿ ತಾವೇ ವಾಹನಗಳನ್ನು ಮಾಡಿಕೊಂಡು ಬರಬೇಕು ಹಳ್ಳಿಯಿಂದ ಇದೊಂದು ಸಂಘಟನೆ ಒಂದು ಸಮ ಈಗೇನು ಎಲ್ಲ ಪರ ರೈತ ಪರ ಸಂಘಟನೆ ಕೊಡ್ಕೊಂಡು ಇದೊಂದು ಸಮಿತಿ ಅಂತ ಮಾಡಿದೆ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಹೆಚ್ಚಿಸಲು ಒತ್ತಾಯಿಸುವ ಹೋರಾಟ ಸಮಿತಿ ತೆಗೆಕೊಳ್ಳಿದ್ದೇವೆ ಆ ಕಾರಣಕ್ಕಾಗಿ ಎಲ್ಲ ರೈತ ಪರ ರೈತರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಬಿಡುವಂತಹ ಕೆಲಸ